ಮಾತಾಡಿದ್ರು ಮಾತ್ರ ವಾಪಸ್ ಆಗ್ಬೇಕು ನೀವು.
ಅಲ್ಲ ಕೇಳಿ ಸರ್.
ನಾನು ಜವಾಬ್ದಾರಿ ಸ್ಥಾನದಲ್ಲಿದ್ದೀನಿ, ನಾನು ಎರಡು ಸಲ ಶಾಸಕನಾಗಿದ್ದೀನಿ.
ಸರ್, ನಾನು ಜವಾಬ್ದಾರಿ ಸ್ಥಾನದಲ್ಲಿ ಕೇಳಿ ಸರ್.
ಗೊತ್ತಿಲ್ಲದೆ ಮಾತಾಡಿದ್ರೆ ಮಾತ್ರ ವಾಪಸ್ ತಗೊಳ್ಳಿ ನೀವು.
ಚರ್ಚೆ ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು.
ನನ್ನ ಅಭಿಪ್ರಾಯವನ್ನ ಸಭೆ ಮುಂದೆ ಇಟ್ಟಿದ್ದೇನೆ.
ಚರ್ಚಾ ವಿಷಯ ಗೊತ್ತಿಲ್ಲ ಅಂತ ಹೇಳ್ತಾ ಇರೋದು ಸರ್.
ನಿಮ್ಮ ವಿಚಾರ ಶಾಸಕ ಇದ್ದೀನಿ, ಗೊತ್ತಿಲ್ಲದೆ ಮಾತಾಡೋದು ಅನ್ನೋದು ಇದು ಕರೆಕ್ಟ್ ಅಲ್ಲ ಇದು.
ನಿಮಗೆ ತುಂಬಾ ಗೊತ್ತಿದೆ ಸರ್, ಗೊತ್ತಿದೆ ಗೊತ್ತಿದೆ ಸರ್.
ಹೌದು, ನನ್ಗೆ ಗೊತ್ತಿರೋದು ಗೊತ್ತಿದೆಪ್ಪ, ನಿನ್ಗೆ ಗೊತ್ತಿರೋದು ಗೊತ್ತಿದೆ.
ಇಲ್ಲಿ ಒಂದು ವಿಷಯ ಹೇಳ್ತೀರಾ?
ಗೊತ್ತಿಲ್ಲ ಅಂತ ನಾನು ಹೇಳಿದ್ದೆ ನಿನ್ಗೆ, ನಿನ್ಗೆ ಗೊತ್ತಿಲ್ಲ ಅಂತ ನಾನು ಹೇಳಿದ್ದ?
ನಾನು ಕ್ಲಾರಿಫಿಕೇಶನ್ ಕೊಡ್ಲಾ? ನಾನು ಕ್ಲಾರಿಫಿಕೇಶನ್ ಕೊಡ್ಲಾ?
ನನ್ಗೆ ಗೊತ್ತಿಲ್ಲ ನೀನ್ ಯಾಕೆ ಹೇಳ್ತೀಯ?
ಮೇಡಮ್ ಅವರೇ,
ಕ್ಲಾರಿಫಿಕೇಶನ್ ಕೊಡ್ಲಾ ಅಂತ ಹೇಳಿದ್ದು.
ಕೊಡಿ ಸರ್,
ಮೇಡಮ್ ಅವರೇ, ತಾವೇನ್ ಪದ
ವಿಷಯ
ಕೊಡಿ.
ಬಳಸಿದ್ರಿ?
ಚರ್ಚೆ ನಡೀತಕ್ಕಂಥ ವಿಷಯ ನಿಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ದು.
ಮೇಡಮ್ ಅವರೇ, ಮೇಡಮ್ ಅವರೇ, ತಾವೇನ್ ಪದ
ಅನಿಲ್ ಸರ್ ಮಾತಾಡಿದ್ದು
ಕಂಡಮ್ ಮಾಡಿ ಮಾತಾಡಬೇಡಿ
ಬಳಸಿದ್ರಿ?
ಅಲ್ಲ ಅಲ್ಲ ಸರ್, ವಿಷಯ ಹೇಳಿ.
ನೀವು, ಕಂಡಮ್ ಮಾಡಕ್ ಹೋಗ್ಬೇಡಿ ನನ್ನ.
ಮೇಡಮ್ ಅವರೇ, ಮೇಡಮ್
ಅಲ್ಲ, ನೀವು
ನನ್ಗೆ ಗೊತ್ತಿಲ್ಲ ಅಂತ ಮಾತಾಡಿ ವಾಪಸ್ ತಗೊಳ್ಳಿ ಮೊದಲು ನೀವು,
ಅವರೇ,
ಸರ್,
ಮೇಡಮ್ ಅವರೇ,
ವಾಪಸ್ ತಗೋಬೇಕು ನೀವು ಅದೆಲ್ಲ.
ನೀವು ಇಂಟರ್ಫಿಯರ್ ಆಗಿ ನಿಲ್ಸಿ ಫಸ್ಟು. ನೀವು ಇಂಟರ್ಫಿಯರ್ ಆಗಿ ನಿಲ್ಸೋದು ಮಾತಾಡೋದು.
ನಾನು ಇದು ನೀವು
ಮೇಡಮ್ ಮೇಡಮ್ ಅವರೇ,
ನೀವು ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ.
ಮಾತಾಡೋ ಎಂಟ್ರಿ ಆಗಿಲ್ಲ. ನಾನು ಎಂ ಪಿ ಅವ್ರನ್ನ ಎಂ ಪಿ ಅವ್ರಿಗೆ ಮಾತಾಡಿರೋದು, ನಿನ್ಗೆ ಮಾತಾಡಿಲ್ಲ ನಾನು.
ನೀವು ಮಾತಾಡ್ಬೇಕಾದ್ರೆ ನಾನು ಬಂದಿಲ್ಲ. ನಿಮ್ಮ ನಿಮ್ಮ ನಾನು ಮಾತಾಡಿಲ್ಲ, ನಾನು ಇಂಟರ್ಫಿಯರ್ ಆಗಿಲ್ಲ.
ನನ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ
ಒಂದು ನಿಮಿಷ, ನಾನು ಮಾತಾಡ್ಬೇಕಾದ್ರೆ ನೀವು ಮಾತಾಡೋದಿಲ್ಲ.
ಸರ್. ನಿಮ್ಗೆ ಗೊತ್ತಿಲ್ಲ ಅನ್ನೋದಕ್ಕೆ ಮಾತಾಡಿದೆ ನಾನು.
ಮೇಡಮ್ ಅವರೇ,
ಪ್ರಜಾಪ್ರಭುತ್ವ ನಾನು ಮಾತಾಡಿದ್ರೆ ನೀವು ಮಾತಾಡೋದಿಲ್ಲ, ನೀವು ಮಾತಾಡೋದಿಲ್ಲ, ನೀವು ಮಾತಾಡೋದಿಲ್ಲ.
ನೀವು ಮಾತಾಡಿ, ಎಷ್ಟು ಬೇಕೋ ಮಾತಾಡಿ, ನಿಮ್ಗೆ ಗೊತ್ತಿಲ್ಲ ಅನ್ನೋ ಮಾತು ವಾಪಸ್ ತಗೋ.
ಮೇಡಮ್ ಅವರೇ, ಮೇಡಮ್ ಅವರೇ,
ಬರ್ಲಿ ಬಿಡಿ, ಅವ್ರು ಹೇಳಿ ಬಿಡಿ.
ನಿಮ್ಮ ಬಿಟ್ಟು ಯಾರು ಅಲ್ಲ, ನಿಮ್ಮ ಬಿಟ್ಟು ನಾನು ನಾನು ಶಾಸಕ ಇದ್ದೀನಿ.
ನೀವು ಸರ್, ಇಲ್ಲ ಅಂತ ಹೇಳಿಲ್ಲ ಸರ್.
ನಾನು ಶಾಸಕ ಇದ್ದೀನಿ ಸರ್, ನಾನು ಶಾಸಕ ಇದ್ದೀನಿ.
ಅಧಿಕಾರಿ ಹೇಳ್ಬೇಕಲ್ಲ
ಅಲ್ಲಲ್ಲ, ಕಳೆದ ಮಟ್ಟಿಗೆ ನಾವು ನೋಡಿದ್ವಿ, ನೀವು ಹೆಂಗ್ ಬಿದ್ದಿದ್ರಿ?
ಸರ್, ಅಧಿಕಾರಿಗಳು ಹೇಳಕ್ ಬಿಡಿ ಸರ್.
ನೀವು ಅಧಿಕಾರಿ ಮೇಲೆ ಬಿದ್ದಿದ್ರಿ ನೀವು ಕೂಡ.
ನೀವು ಬಿದ್ದು ನಾನು ಬಿದ್ದು ನೋಡಿ, ನೀವು ನೋಡಿಯಪ್ಪ, ನಾನು ನೀವು ಈ ತರ ಮಾತಾಡಿದ್ರೆ ನಾನು ಈ ಸಭೆಯಲ್ಲಿ ಇರಲ್ಲ.
ಇಲ್ಲ ಸರ್, ನನ್ನ ಕೇಳಿಲ್ಲ ಸರ್, ನನ್ನ ಕೇಳಿ ಕೇಳಿಲ್ಲ. ನೋಡಿ, ಒಂದು ವಿಷಯಕ್ಕೆ ನನ್ನ ಕೇಳಿ ಒಳ್ಳೆ ಕಥೆ ಆಯ್ತಲ್ಲ. ಅಲ್ಲ, ನನಗೆ ಹೇಳ್ತೀನಿ.
ನಾನು ಮಾತಾಡ್ಕೊಳ್ಳಿ ನೀವೇನು
ಸರ್, ಒಂದ್ ನಿಮಿಷ. ಸ್ವಲ್ಪ.
ನಾನು ಅವಾಗಿಂದ ಕಾಯ್ತಾ ಇದ್ದೀನಿ.
ನೋಡಿ, ಅದನ್ನು ಬಿಟ್ಟು ಮಾತಾಡೋದು ಈ ತರ ಮಾತಾಡೋದಾದ್ರೆ ನಾನು ಸಹಕರಿಸಲ್ಲ.
ಈಗ ನಾವು ಅಧಿಕಾರಗಳ ದಬಾಯಿಸ್ತಾ ಇಲ್ಲ. ನಾನು ನಾವೇನು ಅಧಿಕಾರ ದಬಾಯಿಸ್ತಾ ಇಲ್ಲ. ಅಧಿಕಾರ ನಾವು ನಾವು ಅಧಿಕಾರ ದಬಾಯಿಸ್ತಾ ಇಲ್ಲ ಇಲ್ಲಿ.
ನೀವೆಲ್ಲ
ನಮಗೆ ನಮಗೆ ಅನ್ಯಾಯ ಆಗಿದೆ.
ವಿಷಯ
ಕೂತ್ಕೊಂಡು ಚರ್ಚೆ ಮಾಡಿದ್ರೆ, ನೀವು ಕೂತ್ಕೊಂಡು ಮಾತಾಡಿದ್ರೆ ನಾನು ಕೂತ್ಕೊಂಡಿದ್ದಕ್ಕಾಗಲ್ಲ.
ನಾನು ನಾವು ನೋಡಿ, ಹೆಚ್ಚಾಗಿ
ನಾನು ಕೆಲಸ
ಸರ್, ಒಂದು ನಿಮಿಷ.
ಹೆಚ್ಚಾಗಿ ಅಲ್ಲ.
ಮಾಡಲ್ಲ. ವಿಷಯ ಇರೋದು, ನಮ್ಮ ಅಧಿಕಾರಿಗಳ ಮೇಲೆ ಮಾತಾಡೋಕೆ ಮೊದಲು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಿಯಮಗಳನ್ನ ಬದಲಾವಣೆ ಮಾಡಿ, ಅಧಿಕಾರಿಗಳ ಮೇಲೆ ನಿಯಮಗಳ ಬದಲಾವಣೆ ಮಾಡದೆ ಒತ್ತಡ ಹಾಕೋದು. ಇವತ್ತು ನೀವು ಡಿ ಎಫ್ ಮೇಲೆ ಮಾತಾಡ್ತಾ ಇದ್ದೀರಿ. ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಹೇಳ್ತಾರೆ, ನಾನು ಕೂಡ ಓದ್ಕೊಂಡ್ ಬಂದಿದ್ದೀನಿ, ನೋಡ್ಕೊಂಡ್ ಬಂದಿದ್ದೀನಿ. ರಾಜ್ಯ ಸರ್ಕಾರ ಒಂದು ನಿಯಮ ಹೇಳ್ತದೆ, ಕೇಂದ್ರ ಸರ್ಕಾರ ಒಂದು ಹೇಳ್ತದೆ. ಅಧಿಕಾರ ಇರಿ, ನಮ್ಮ ಮಾತಾಡ್ಬಿಡಿ, ಯಾಕೆ ನೀವೇ ಮಾತಾಡ್ಕೋತೀರಿ? ಬಿಡಿ ನಮ್ಮ ದಯವಿಟ್ಟು ನೀವೆಲ್ಲ. ಅಧಿಕಾರಿಗಳನ್ನ ದಬಾಯಿಸೋಕ್ ಮೊದಲು ಸರ್ಕಾರ ನಿಯಮಗಳೇನಿದೆ, ಸರ್ಕಾರ ನಿಯಮಗಳ ವಿರುದ್ಧವಾಗಿ ಏನಾದ್ರು ಅಧಿಕಾರಿಗಳು ಹೋಗಿದ್ರೆ ಸೀರಿಯಸ್ ಆಗಿ ತಗೊಬೇಕು ನಾವೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ. ಅದು ಬಿಟ್ಬಿಟ್ಟು ಕೇಂದ್ರ ಸರ್ಕಾರ ಅಂತ ಹೇಳ್ತದೆ, ಫಾರೆಸ್ಟ್ ಇಲಾಖೆ ಬೇಕಾದಷ್ಟು ತೊಂದರೆಗಳಿದೆ ರೈತರಿಗೆ. ಸುಪ್ರೀಂ ಕೋರ್ಟ್ ಒಂದು ಹೇಳ್ತದೆ, ಇದು ರಾಜ್ಯ ಸರ್ಕಾರ ಒಂದು ಹೇಳ್ತದೆ. ಸರಿ ಮಾಡೋದಕ್ಕೆ ಒಂದು ರೆಸಲ್ಯೂಷನ್ ಮಾಡಿ. ನಮ್ಮ ಜಿಲ್ಲೆಯಲ್ಲಿ ಎಷ್ಟು ತೊಂದರೆ ಆಗ್ತಾ ಇದೆ ಫಾರೆಸ್ಟ್ ಇಲಾಖೆಯಿಂದ, ಸರಿ ಮಾಡೋದಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿ ಒಂದು ತೀರ್ಮಾನ, ಸರ್ವಾನುಮತದ ತೀರ್ಮಾನ ಬಂದು ಕೇಂದ್ರ ಸರ್ಕಾರ ಕಳಿಸಿದ್ರ ಎಂ ಪಿ ಅವ್ರ ಜವಾಬ್ದಾರಿ ಕೊಡಿ.
ಅಲ್ಲ ಅಣ್ಣ, ಅಲ್ಲ ಅಲ್ಲಲ್ಲ
ರಾಜ್ಯ ಸರ್ಕಾರ ಮಾತಾಡ್ತೀವಿ ಸರ್, ರಾಜ್ಯ ಸರ್ಕಾರ ಕಳಿಸುವಂತ ರಾಜ್ಯ ಸರ್ಕಾರ ಕಳಿಸ್ಕೊಡಿ. ಅದನ್ನ ಬಿಟ್ಬಿಟ್ಟು ನಾವು ಸುಮ್ಮನೆ, ನಾನು ಅಧಿಕಾರಿ ಪರ ಅಲ್ಲ, ಯಾವ ಅಧಿಕಾರಿ ನನ್ಗೆ ಗೊತ್ತಿಲ್ಲ. ಆದ್ರೆ ಸರ್ಕಾರ ನಿಯಮಗಳೇನಿದೆ ಆ ನಿಯಮಗಳನ್ನ ಇಟ್ಕೊಂಡೆ ನಾವು ಚರ್ಚೆ ಮಾಡಿದ್ರೆ ಆರೋಗ್ಯಕರವಾಗಿರ್ತದೆ ನನ್ನ ಅನಿಸಿಕೆ ಅಷ್ಟೇ.
ಅಲ್ಲ, ನಾನು ಅದಕ್ಕೆ ಹೇಳ್ತಾ ಇರೋದು. ಅಲ್ಲ, ಅಲ್ಲ, ಒಂದ್ ನಿಮಿಷ ಅಣ್ಣ.
ಇಲ್ಲಿ ಇಲ್ಲಿ.